ಗುರೂಜಿನ ಭೇಟಿ ಆಗ್ಬೇಕಾಗಿತ್ತು.
ಗುರುಜಿನ ಭೇಟಿ ಆಗ್ಬೇಕು. ಒಂದ್ 2 ನಿಮಿಷ ಕೂತ್ಕೊಳ್ಳಿ, ಗುರುಜಿ ಫ್ರೀ ಇದಾರೆ ಅಂತ ಹೇಳ್ಬಿಟ್ಟು ಕರಿತೀನಿ, ಕೂತ್ಕೊಂಡಿರಿ. ಗುರುಗಳೇ, ಭಕ್ತರು ಬಂದಿದ್ದಾರೆ.
ನನ್ನಿಂದ ಏನಾಗಬೇಕು ಭಕ್ತ ನಿಮಗೆ?
ಗುರುಗಳೇ, ನಾನು ಸೈಟ್ ಹುಡುಕ್ತಾ ಇದ್ದೀನಿ. ಹುಡುಕಿ ಹುಡುಕಿ ಸಾಕಾಗಿತ್ತು. ಯಾವ ಕಂಪ್ನಿಗೆ ಹೋಗ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ನೀವೇನಾರ ಸೊಲ್ಯೂಷನ್.
ನಾಗರಬಾವಿನಲ್ಲಿ ದುರ್ಗಾಶ್ರೀ ವೆಂಚರ್ಸ್ ಅನ್ನೋ ಒಂದು ಕಂಪನಿ ಇದೆ. ಸುಮಾರು ವರ್ಷದಿಂದ ನಡೆಸ್ತಾ ಇದ್ದಾರೆ. ಆ ಕಂಪನಿಗೆ ಹೋಗಿ ಒಳ್ಳೇದಾಗುತ್ತೆ.
ಗುರುಗಳಿಗೆ ಏನಾರ ದಕ್ಷಿಣ ಏನಾರ ಕೊಡ್ಬೇಕಾ?
ದಕ್ಷಿಣ ಏನು ಬೇಡ. ನೀವೇನ್ ಬಂದು ಕೇಳ್ಕೊಂಡಿದ್ರು ಅದೆಲ್ಲ ಆದ್ಮೇಲೆ ಗುರುಗಳು ಬಂದು ಭೇಟಿ ಆಗೋದು.
ಸುಮ್ಮನೆ ಗುರುಗಳು ಭೇಟಿ ಆಗ್ಬೇಕಾಯ್ತು.
ಗುರುಗಳನ್ನ ಭೇಟಿ ಆಗ್ಬೇಕಾ? ಒಂದ್ 2 ನಿಮಿಷ ಕೂತ್ಕೊಳ್ಳಿ, ಗುರುಗಳು ಫ್ರೀ ಇದ್ರೆ ಕೇಳ್ತೀನಿ. ಗುರುಗಳೇ, ಭಕ್ತರು ಬಂದಿದ್ದಾರೆ.
ಗುರುಗಳೇ, ನೀವ್ ಹೇಳಿದ್ರಲ್ಲ ಒಂದು ಕಂಪ್ನಿ ಇದೆ, ಆ ದುರ್ಗಾಶ್ರೀ ವೆಂಚರ್ಸ್ಗೆ ಹೋಗಿದ್ದೆ. ಸೈಟ್ ಇಷ್ಟ ಆಯ್ತು. ಈಗ ತಾನೇ ರಿಜಿಸ್ಟರ್ ಮಾಡ್ಕೊಂಡು ಇಲ್ಲಿಗೆ ಡೈರೆಕ್ಟ್ ಬರ್ತಾ ಇದ್ದೀನಿ. ನಿಮ್ಮಿಂದ ಒಳ್ಳೇದಾಗಿದೆ.
ನನ್ನಿಂದ ಅಲ್ಲಪ್ಪ ಒಳ್ಳೇದಾಗಿದ್ದು, ದುರ್ಗಾಶ್ರೀ ವೆಂಚರ್ಸ್ ಕಂಪನಿಯಿಂದ ಒಳ್ಳೇದಾಗಿದೆ. ಒಳ್ಳೇದಾಗ್ಲಿ, ಹೋಗು. ಇನ್ನೂ ನಾಲ್ಕು ಜನಕ್ಕೆ ಹೇಳು. ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ.